ಹತ್ತನೇ ತರಗತಿಯ ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ವಿದ್ಯುತ್ ಕಾಂತೀಯ ಪ್ರೇರಣೆ ಪಾಠಕ್ಕೆ ಸಂಬಂಧಪಟ್ಟಂಗ ಕೆಲವೊಂದು ಬಹುಮುಖ್ಯ ಪರಿಕಲ್ಪನೆಗಳನ್ನ ಅರ್ಥ ಮಾಡ್ಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಈ ಒಂದು ವಿಡಿಯೋದಲ್ಲಿ ನಾವೆಲ್ಲ ಮಾಡೋಣ. ಸೊ ಪ್ರಥಮವಾಗಿ ಈ ಒಂದು ಪಾಠಕ್ಕೆ ಸಂಬಂಧಪಟ್ಟಂಗ ನೀವು ಅನೇಕ ವಿಷಯಗಳನ್ನ ತಿಳ್ಕೊಂಡಿದ್ರಿ. ಕಾಂತೀಯ ಬಲರೇಖೆಗಳ ಗುಣಗಳೇನು, ಆ ಮೋಟಾರ್ ನಿಯಮ ಅಂತಂದ್ರೆ ಏನು, ಆ ಮ್ಯಾಕ್ಸ್ವೆಲ್ನ ಬಲಗೈ ಹಿಡಕಟ್ಟು ನಿಯಮ ಅಂತಂದ್ರೆ ಏನು, ಸೊ ಎಲ್ಲ ವಿಷಯಗಳನ್ನ ತಿಳ್ಕೊಂಡಿರಿ. ಆದ್ರೆ ಪರಿಕಲ್ಪನೆ ಅರ್ಥ ಮಾಡದ ಕೇವಲ ಕಂಠಪಾಠ ಮಾಡಿದಿರಿ ಅಂತಂದ್ರೆ ಈ ಪಾಠದ ಮೇಲೆ ಅನ್ವಯಿಕ ಪ್ರಶ್ನೆಗಳು ಬಿದ್ರೆ ಅವುಗಳಿಗೆ ಉತ್ತರ ಕೊಡಾಕ್ ನೀವು ಅಸಮರ್ಥರಾಕಿರಿ. ಹೀಗಾಗಿ ಅವು ಇವುಗಳನ್ನ ಯಾವ ರೀತಿ ನಾವು ಪರಿಕಲ್ಪನೆ ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಾಗ ನಾವು ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಮುಂಚೆ ಆ, ಕೆಲವೊಂದು ಒಂದು ಬೇಸಿಕ್ ವಿಚಾರಗಳು, ಬೇಸಿಕ್ ವಿಷಯಗಳು ತಮಗ್ ಗೊತ್ತಿರ್ಲಿ. ಅಯಸ್ಕಾಂತ ಅಂದ್ರೆ ಏನು ಅಂತ ಪ್ರಶ್ನೆ ಬಿದ್ದಾಗ, ಅಯಸ್ಕಾಂತ ಅಂತಂದ್ರೆ ಕಬ್ಬಿನ, ಕೋಬಾಲ್ಟ್ ಮತ್ತು ನಿಕ್ಕೆಲ್ಗಳನ್ನ ಆಕರ್ಷಿಸುವಂತಹ ವಸ್ತುವಿಗೆ ನಾವು ಅಯಸ್ಕಾಂತ ಅಂತ ಹೇಳಿ ಕರಿತೀವಿ. ಸೊ ಅಯಸ್ಕಾಂತಕ್ಕ ಧ್ರುವಗಳೆಷ್ಟು ಅಂತ ಕೇಳಿದಾಗ ತಾವೆಲ್ಲ ಹೇಳ್ತೀರಿ, ಅಯಸ್ಕಾಂತಕ್ಕ ಎರಡು ಧ್ರುವಗಳದಾವ ಅಂತ ಹೇಳ್ತೀರಿ. ಅವೆರಡು ಧ್ರುವಗಳನ್ನ ನಾವು ಉತ್ತರ ಮತ್ತು ದಕ್ಷಿಣ ಅಂತ ಹೇಳಿ ಸೂಚಿಸ್ತೇವೆ. ಎನ್ ಮತ್ತು ಎಸ್ ಅಂತ ನಾವು ಬರಿತೀವಿ, ಉತ್ತರ ಮತ್ತು ದಕ್ಷಿಣ ಅಂತ ಸೂಚನೆ ಮಾಡ್ತೀವಿ. ಇಲ್ಲಿ ಸಜಾತಿಯ ಧ್ರುವಗಳು, ಸಜಾತಿ ಅಂದ್ರ ಎನ್ ಮತ್ತು ಎನ್ ಅಥವಾ ಎಸ್ ಮತ್ತು ಎಸ್ಗಳು. ಸೊ ಯಾವಾಗ ಸಜಾತಿಯ ಧ್ರುವಗಳು ಸಂಪರ್ಕಕ್ಕೆ ಬರ್ತಾವ ಅಂದ್ರೆ ಎಸ್ ಮತ್ತು ಎಸ್ಗಳು ಅಥವಾ ಎನ್ ಮತ್ತು ಎನ್ಗಳು ಪರಸ್ಪರ ಸಂಪರ್ಕಕ್ಕ ಬಂದು ಅಂತಂದ್ರ ಇವುಗಳು ವಿಕರ್ಷಣೆಯನ್ನ ಮಾಡ್ತಾವ. ಸೊ ವಿಕರ್ಷಣೆ ಅಂತಂದ್ರ ಅವು ನಾವು ಅವುಗಳನ್ನ ಸೇರಿಸ್ಲಿಕ್ಕೆ ಹೋದಾಗ ಅವು ಒಂದೊಂದೊಂದು ದೂಡಿದ ಹಾಗೆ ಭಾವನೆ ನಮಗ ಆಕತಿ. ಸೊ ಸಣ್ಣ ಮಕ್ಕಳದಾಗ ನಾವೆಲ್ಲ ಇದ್ರ ಜೊತೆ ಆಟ ಆಡಿದೇವಿ, ಸಾಕಷ್ಟು ಪ್ರಯತ್ನ ಮಾಡಿ ಕುಡಿಸ್ಲಿಕ್ಕೆ ಹೋಗ್ತಿದ್ದು ನಾವು ಅದನ್ನ, ಅದು ಒಂದನ್ನೊಂದು ವಿಕರ್ಷಣೆ ಮಾಡ್ತಾ ಇತ್ತು. ಹಂಗಾರೆ ಸಜಾತಿಯ ಧ್ರುವಗಳು ಪರಸ್ಪರ ಸಂಪರ್ಕಕ್ಕೆ ಬಂದಾಗ ವಿಕರ್ಷಣೆ ಮಾಡ್ತಾವ. ಹಾಗೆ ವಿಜಾತಿಯ ಧ್ರುವಗಳು ಪರಸ್ಪರ ಸಂಪರ್ಕಕ್ಕೆ ಬಂದಾಗ, ಸೊ ವಿಜಾತಿಯ ಧ್ರುವಗಳು ಪರಸ್ಪರ ಸಂಪರ್ಕಕ್ಕೆ ಬಂದಾಗ ಅವುಗಳು ಆಕರ್ಷಣೆಯನ್ನ ಮಾಡ್ತಾವು ಅನ್ನುವಂಥದ್ದು ಇಷ್ಟು ಸಂಕ್ಷಿಪ್ತ ವಿಚಾರ ನಿಮಗೆಲ್ಲ ಗೊತ್ತಿರ್ಲಿ. ಇವುಗಳ ಜೊತೆಗೆ ಸೂಜಿಕಾಂತ ಅನ್ನುವಂತ ಒಂದು ಅಯಸ್ಕಾಂತ ಬರ್ತತಿ. ಅಂದ್ರೆ ಸೂಜಿಕಾಂತ ಅಂದ್ರೆ ತಾವೆಲ್ಲ ನಿಮ್ಮ ವರ್ಗ ಕೋಣೆ ಒಳಗ್ ನೋಡಿರ್ಬೋದು. ಸೊ ಸೂಜಿಕಾಂತ ಅದು ಸೂಜಿ ಆಕಾರದಾಗ ಇರ್ತತಿ. ಇದರ ತುದಿಗಳು ಚೂಪಾಗಿರುವ ಕಾರಣ ಇದಕ್ಕ ಸೂಜಿಕಾಂತ ಅಥವಾ ಕಾಂತ ಸೂಜಿ ಅಂತ ನಾವು ನಾವು ಕರಿತೀವಿ. ಇದು ಕೂಡ ಅಯಸ್ಕಾಂತ ಇದ್ದಂಗನ. ಹಂಗಾರೆ ಅಯಸ್ಕಾಂತ ಇದ್ದ ಹಾಗೆ ಅಂತಂದಾಗ ಅರ್ಥ ಮಾಡ್ಕೊರಿ, ಇದಕ್ಕೂ ಎರಡು ಧ್ರುವಗಳದಾವ, ಎನ್ ಮತ್ತು ಎಸ್ ಗಳದಾವ ಅಂತ ಅರ್ಥ ಮಾಡ್ಕೊರಿ. ಹಂಗಾರೆ ಕಾಂತ ಸೂಜಿ ಬಗ್ಗೆನ ಇಲ್ಲಿ ಯಾಕೆ ಹೇಳತ್ತೀನಿ ಅಂತಂದ್ರ, ಇದ ಮುಂದ ನಮಗ್ ಕೆಲವೊಂದು ಪರಿಕಲ್ಪನೆ ಅರ್ಥ ಮಾಡ್ಕೊಳಕ್ ಸಹಾಯ ಮಾಡ್ತತಿ. ಹಂಗಾರೆ ಕಾಂತ ಸೂಜಿ ಇದು ಅಯಸ್ಕಾಂತ ಇದ್ದ ಹಂಗ ಇದರ ಕೆಲಸ ಏನು ಅಂತಂದ್ರ, ಎಲ್ಲೆಲ್ಲಿ ಕಾಂತಕ್ಷೇತ್ರ ಐತಿ, ಎಲ್ಲೆಲ್ಲಿ ಕಾಂತೀಯ ವಸ್ತುಗಳದಾವ ಆ ಒಂದು ಪ್ರದೇಶನಾಗ ಇದು ದಿಕ್ ಪಲ್ಲಟ ಆಕತಿ. ಇದು ತನ್ನ ದಿಕ್ಕನ್ನ ಬದಲಾಯಿಸುವ ಮೂಲಕ ನಮ್ಗೆ ಏನ್ ಹೇಳ್ತತಿ ಅಂತಂದ್ರ, ಈ ಒಂದು ಪ್ರದೇಶನ್ಯಾಗ ಕಾಂತಕ್ಷೇತ್ರ ಐತಿ ಅನ್ನೋ ಅನ್ನುವಂತ ಒಂದು ಸಂಗತಿಯನ್ನ ನಮಗಿದು ತಿಳಿಸ್ಕೊಡ್ತತಿ. ಹೀಗಾಗಿ ಕಾಂತ ಸೂಜಿಯಿಂದ ನಾವು ಕಾಂತಕ್ಷೇತ್ರವನ್ನ ನಾವು ಪತ್ತೆ ಹಚ್ಚಬಹುದು. ಹಾಗಾದ್ರೆ ಕಾಂತಕ್ಷೇತ್ರ ಅಂದ್ರೆ ಏನು ಅಂತ ಪ್ರಶ್ನೆ ಬಂದಾಗ ನೋಡ್ರಿ, ಅಯಸ್ಕಾಂತ ತನ್ನ ಸುತ್ತ ಇರುವಂತಹ ಒಂದು ನಿರ್ದಿಷ್ಟ ಒಂದು ಕ್ಷೇತ್ರದಾಗ ಅದು ಬಲ ಪ್ರಯೋಗ ಮಾಡ್ತಿರ್ತತಿ. ಎದ್ರ ಮೇಲೆ ಬಲ ಪ್ರಯೋಗ ಮಾಡ್ತತಿ ಅಂತಂದ್ರೆ ಕಾಂತೀಯ ವಸ್ತು ಮೇಲೆ ಬಲ ಪ್ರಯೋಗ ಮಾಡಬಹುದು ಅಥವಾ ಅಯಸ್ಕಾಂತದ ಮೇಲೆ ಬಲ ಪ್ರಯೋಗ ಮಾಡಬಹುದು. ಅದಕ್ಕ ಒಂದು ನಿರ್ದಿಷ್ಟ ಜಾಗ ಅಂತ ಐತಿ. ಆ ಜಾಗವನ್ನ ಬಿಟ್ಟು ದಾಟಿತು ಅಂತಂದ್ರ ಅದು ಬಲ ಪ್ರಯೋಗ ಮಾಡುದಿಲ್ಲ. ಎಷ್ಟು ಸಮೀಪ ಇರ್ತತಿ ಅಷ್ಟು ಬಲ ಪ್ರಯೋಗ ಹೆಚ್ಚಿಗೆ ಇರ್ತತಿ. ದೂರ ಹೋದ ಹಾಗೆ ಬಲ ಪ್ರಯೋಗ ಕಡಿಮೆ ಆಕತಿ. ಒಂದು ನಿರ್ದಿಷ್ಟ ಕ್ಷೇತ್ರವನ್ನ ದಾಟಿತು ಅಂತಂದ್ರ ಆ ಬಲ ಪ್ರಯೋಗ ಮಾಡಾಕ ಅದಕ್ಕ ಸಾಧ್ಯ ಆಗುದಿಲ್ಲ. ಹೀಗಾಗಿ ಅಯಸ್ಕಾಂತ ಯಾವ ಒಂದು ನಿರ್ದಿಷ್ಟ ಕ್ಷೇತ್ರದ ಒಳಗಡೆ ಒಂದು ಬಲ ಪ್ರಯೋಗ ಮಾಡ್ತತಿ, ಆ ಕ್ಷೇತ್ರಕ್ಕ ನಾವೇನಂತ ಕರಿತೀವಿ? ಕಾಂತಕ್ಷೇತ್ರ ಅಂತ ಹೇಳಿ ಕರಿತೀವಿ. ಹೀಗಾಗಿ ಇಂತಹ ಒಂದು ಕಾಂತಕ್ಷೇತ್ರ ದಿಕ್ಕು ಮತ್ತು ಪರಿಮಾಣಗಳನ್ನ ಹೊಂದಿದೆ ಎನ್ನುವಂಥದ್ದು ನಿಮ್ಮ ಟೆಕ್ಸ್ಟ್ ಬುಕ್ ಒಳಗ್ ಕೊಟ್ಟಿದಾರ. ಹಂಗಾರೆ ಕಾಂತಕ್ಷೇತ್ರಕ್ಕೆ ಏನೈತಿ ಅಂತ ಹೇಳ್ತಾರ ಅವರು, ಅದಕ್ಕ ದಿಕ್ಕು ಐತಿ, ಜೊತೆಗೆ ಅದಕ್ಕ ಪರಿಮಾಣ ಐತಿ ಅಂತ ಹೇಳ್ತಾರೆ. ಸೊ ಎರಡೂ ಸಂಗತಿಗಳು ಕಾಂತಕ್ಷೇತ್ರಕ್ಕೆ ದಿಕ್ಕು ಇದೆ ಅಂತ ತಿಳಿಸ್ರಿ, ಯಾವ ರೀತಿ ತಿಳಿಸ್ತೀರಿ ಅನ್ನಕ ಮೂರು ಅಂಕದ ಪ್ರಶ್ನೆ ನಿಮ್ಮ ಪೇಜ್ ನಂಬರ್ ಒಂದು ನೂರ ಇಪ್ಪತ್ತೆರಡರೊಳಗ ಒಂದು ಚಟುವಟಿಕೆ ಕೊಟ್ಟಾನ. ಆ ಚಟುವಟಿಕೆ ಪದೇ ಪದೇ ಪರೀಕ್ಷೆಗೆ ಬೀಳ್ತತಿ. ಹಂಗಾರೆ ಚಟುವಟಿಕೆ ಅಂದ್ರೆ ಏನು, ಯಾವ ರೀತಿ ಮಾಡ್ತಾರ ಅಂತ ತಿಳ್ಕೊಳ್ಳೋಣ ನಾವೀಗ. ಹಂಗಾರ ದಿಕ್ ಯಾವ ರೀತಿ ಐತಿ ಮತ್ತು ಪರಿಮಾಣ ಯಾವ ರೀತಿ ಐತಿ ಅನ್ನೋದನ್ನ ಈ ವಿಡಿಯೋದಾಗ ನಾವು ಮುಂದೆಲ್ಲ ಚರ್ಚೆ ಮಾಡೋಣ. ಹಂಗಾರೆ ದಿಕ್ಕು ಹೇಳ್ಬೇಕಂತಂದ್ರ ನಿಮ್ಮ ಪೇಜ್ ನಂಬರ್ ಒಂದು ನೂರ ಇಪ್ಪತ್ತೆರಡರಾಗ ಏನ್ ಕೊಟ್ಟಿದಾರಪ್ಪ ಅಂತಂದ್ರ, ಒಂದು ದಂಡಕಾಂತವನ್ನ ಒಂದು ಬಿಳಿಯ ಹಾಳೆ ಮೇಲೆ ಇಟ್ಟು ಅದರ ಸೀಮಾ ರೇಖೆಯನ್ನ ಗುರುತು ಮಾಡಿಕೊಳ್ಳಿ ಅಂತ ಹೇಳಿದಾರೆ ನಿಮ್ ಬುಕ್ನ್ಯಾಗ. ಸೊ ಬಹಳಷ್ಟು ಮಕ್ಕಳಿಗೆ ಏನಿದು ಅನ್ನೋದು ಅರ್ಥ ಆಗುವತ್ತು. ಅಂದ್ರೆ ದಂಡಕಾಂತವನ್ನಿಟ್ಟು ಒಂದು ಪೆನ್ಸಿಲ್ ಸಹಾಯದಿಂದ ನೀವೇನ್ ಮಾಡ್ಬೇಕು, ದಂಡಕಾಂತದ ಸುತ್ತಲೂ ಒಂದು ಮಾರ್ಕ್ ಮಾಡ್ಕೋಬೇಕು, ಸೀಮಾ ರೇಖೆ ಅದನ್ನ ಗುರುತು ಮಾಡ್ಕೋಬೇಕು, ಇಲ್ಲ ಅಯಸ್ಕಾಂತ ಐತಿ ಅಂತ ಗುರುತು ಮಾಡ್ಕೋಬೇಕು. ಇದರ ದಿಕ್ಕನ್ನ ಯಾವ ರೀತಿ ನಾವು ಕಂಡುಹಿಡಿಬೇಕು ಈಗ? ಇದರ ದಿಕ್ಕನ್ನ ಕಂಡುಹಿಡಿಬೇಕು ಅಂದ್ರೆ ಇದು ಯಾವ ಕಡೆಯಿಂದ ಯಾವ ಕಡೆ ಇದು ಆ ಚಲಸಾತತಿ ಕಾಂತಕ್ಷೇತ್ರ ಅನ್ನೋದು. ಇದು ಒಂದು ವಾಡಿಕೆ ಮಾತ್ರ ಇದು. ಅಂದ್ರೆ ಇದು ಒಂದು ಆ ಕನ್ವೆನ್ಷನಲ್ ಮೆಥಡ್ ಅಂತ ನಾವು ಕರಿತೀವಿ. ಇದೇನ್ರಿ ಸಂಪ್ರದಾಯ, ಈ ರೀತಿ ಐತಿ ಅಂತ ಹೇಳೋ ಸಂಪ್ರದಾಯ. ನಾವೇನಿಲ್ಲಿ ಸಂಪ್ರದಾಯ ಮಾಡ್ಕೊಂಡೇವಂತಂದ್ರ ಯಾವ ಕಡೆ ಉತ್ತರ ಧ್ರುವ ಚಲಿಸ್ತತಿ ಯಾವ ಕಡೆ ಉತ್ತರ ಧ್ರುವ ಚಲಸಾತತಿ ಆ ಉತ್ತರ ಧ್ರುವ ಚಲಿಸುವಂತ ದಿಕ್ಕನ್ನ ಏನಪ್ಪಾ ಅಂತಂದ್ರ ಅದ ಕಾಂತಕ್ಷೇತ್ರದ ದಿಕ್ಕು ಅನ್ನುವಂಥದನ್ನ ನಾವು ಸಂಪ್ರದಾಯ ಮಾಡ್ಕೊಂಡ್ಬಿಟ್ಟಿವಿ. ಹಂಗಾರೆ ಉತ್ತರ ಧ್ರುವ ಚಲಸಾತತಿ ಅಂತ ಯಾವ ರೀತಿ ನಾವು ಹೇಳಬಹುದು ಇಲ್ಲಿ? ಇದನ್ನ ನೀವು ಹೇಳಬೇಕಂತಂದ್ರ ಇಲ್ಲಿ ನಮಗ್ ಹೆಲ್ಪಿಗೆ ಬರೋದು ಸೂಜಿಕಾಂತ ಅಥವಾ ಕಾಂತ ಸೂಜಿ. ಹಂಗಾರೆ ಏನ್ ಮಾಡ್ರಿ, ಉತ್ತರ ಧ್ರುವದ ಬಳಿ ಒಂದು ಕಾಂತ ಸೂಜಿಯನ್ನ ತಂದಿಡೋಣ. ಹಂಗಾರೆ ಕಾಂತ ಸೂಜಿಯನ್ನ ತಂದಿಟ್ಟಾಗ ಇಮ್ಯಾಜಿನ್ ಮಾಡ್ರಿ ನೀವು. ಹಂಗಾರೆ ಈ ಕಡೆ ಒಂದು ಕಾಂತ ಸೂಜಿಯನ್ನ ತಂದಿಟ್ಟೇನೆ, ಈ ಕಡೆ ಸೈಡು ಎನ್ ಐತಿ, ಈ ಕಡೆ ಸೈಡು ಎಸ್ ಐತಿ ಧ್ರುವ. ಹಂಗಾರ ಇಲ್ಲಿ ನಾನು ಒಂದು ಕಾಂತ ಸೂಜಿ ಇಟ್ಟಾಗ ಏನಾಗಬಹುದು ವಿಚಾರ ಮಾಡ್ರಿ ನೀವು. ದಂಡ ಕಾಂತದ ಉತ್ತರ ತುದಿ ಮತ್ತು ಸೂಜಿ ಕಾಂತದ ಉತ್ತರ ತುದಿಗಳು ಇಲ್ಲಿ ಪರಸ್ಪರ ಸಂಪರ್ಕಕ್ಕೆ ಬರತಾವ. ಆಗಲೇ ಕಲಿತೀರಿ, ಸಜಾತಿಯ ಧ್ರುವಗಳು ವಿಕರ್ಷಣೆ ಮಾಡ್ತಾವಂತ. ಹೀಗಾಗಿ ಈ ಸೂಜಿಕಾಂತ ಏನ್ ಮಾಡ್ತತಪ್ಪ ಅಂತಂದ್ರ ದಿಕ್ ಪಲ್ಲಟ ಆಕತಿ. ಹಂಗಾರೆ ಈ ಕಡೆ ಎಸ್ ಬರ್ತತಿ, ಅಪೋಸಿಟ್ ಸೈಡು ಎನ್ ಬರ್ತತಿ. ಹಂಗಾರ ಕಾಂತಕ್ಷೇತ್ರದ ದಿಕ್ಕು ಯಾವ ಕಡೆ ಅಂತ ಕೇಳಿದ್ರ ಕಾಂತಕ್ಷೇತ್ರ ಈ ಕಡೆ ಹೊಂಟತಿ. ಯಾಕ? ಎನ್ ಯಾವ ಕಡೆ ಹೊಕ್ಕತಿ, ಉತ್ತರ ಯಾವ ಕಡೆ ಹೊಕ್ಕತಿ, ಅದು ಕಾಂತಕ್ಷೇತ್ರದ ದಿಕ್ಕು ಅಂತ ನಾವಿಲ್ಲಿ ಹೇಳ್ತೇವಿ. ಹೀಗಾಗಿ ಇಲ್ಲಿ ನಿಮ್ಮ ಟೆಕ್ಸ್ಟ್ ಬುಕ್ನಾಗ ಚಟುವಟಿಕೆ ಯಾವ ರೀತಿ ಕೊಟ್ಟಿದಾರ ಅಂತಂದ್ರ, ಈ ಒಂದು ಉತ್ತರ ಧ್ರುವದ ಬಳಿ ಒಂದು ಕಾಂತ ಸೂಜಿಯನ್ನ ಇಡಿ ಅಂತ ಹೇಳ್ಯಾರ. ಸೊ ಇಲ್ಲಿ ಕಾಂತ ಸೂಜಿ ಇಟ್ಟಾಗ ಏನಾಗ್ಬೋದು ನೀವ ಹೇಳ್ರಿ. ದಂಡಕಾಂತದ ಉತ್ತರ ತುದಿಯು ಸೂಜಿಕಾಂತದ ದಕ್ಷಿಣ ತುದಿಯತ್ತ ಆಕರ್ಷಣೆ ಆಕತಿ. ಯಾಕ? Opposite poles attract each other ಅಂತ ಹೇಳ್ತೀವಿ. ಎರಡು ಏನ್ ಮಾಡತ್ತಾವು? ವಿರುದ್ಧ ಒಂದು ವಿಜಾತಿಯ ಧ್ರುವಗಳು ಆಕರ್ಷಣೆ ಮಾಡತ್ತಾವ. ಹಂಗಾರೆ ಈ ರೀತಿ ಇಟ್ಟಾಗ ಸೊ ನಮಗ ಸೂಜಿ ಕಾಂತದಾಗ ಎಸ್ ದಂಡ ಕಾಂತದನ್ನ ಆಕರ್ಷಣೆ ಮಾಡ್ತಾವ, ಎನ್ ಏನಾಕತಿ ದೂರ ಹೊಕ್ಕತಿ, ದಂಡ ಕಾಂತ ದೂರ ಹೊಕ್ಕತಿ. ಇಲ್ಲೇನ್ ಮಾಡಂತ ಹೇಳ್ಯಾರ ಅವರು, ಎರಡು ಬಿಂದುಗಳನ್ನ ನೀವು ಗುರುತು ಮಾಡ್ಕೋರಿ. ಎಲ್ ಎಲ್ಲಿ ಎಸ್ ಐತಿ, ಎಲ್ಲಿ ಎನ್ ಐತಿ, ಅಲ್ಲೇ ಪೆನ್ಸಿಲ್ ಸಹಾಯದಿಂದ ಗುರುತು ಮಾಡ್ಕೋರಿ. ಅದೇ ಸೂಜಿಕಾಂತವನ್ನ ಈಗ ನಾವು ಎತ್ತಿ ಎಲ್ಲಿ ನೀವು ಮ್ಯಾಲ ಎನ್ನಿಗೆ ಡಾಟ್ ಇಟ್ಟಿರಿ, ಎನ್ನಿಗೆ ಡಾಟ್ ಇಟ್ಟಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರ ಸೂಜಿಕಾಂತದ ಎಸ್ ಧ್ರುವ ಬರುವ ಹಾಗೆ ಇಡಬೇಕು. ಎಸ್ ಧ್ರುವ ಬರುವ ಹಾಗೆ ಇಟ್ರಪ್ಪ ಅಂದ್ರ ಮತ್ ಎನ್ ಏನಾತ್ರಿ ಯಾವ ಡೈರೆಕ್ಷನ್ದಾಗ ಅದು ಮೂವ್ ಆತ್ ನೋಡ್ಬೇಕು. ಮತ್ತೇನ್ ಮಾಡ್ಬೇಕು, ಅಲ್ಲಿ ಎನ್ ಮತ್ತು ಎಸ್ ಗಳಿಗೆ ನೀವು ಡಾಟ್ ಇಟ್ಕೋಬೇಕು. ಈಗ ಡಾಟ್ ಇಡ್ತಾ ಯಾವ ಕಡೆ ಎನ್ ಚಲಿಸಾತತಿ, ಸೊ ಎನ್ ಚಲಿಸಿದಲ್ಲೆಲ್ಲಾ ನೀವು ಮಾರ್ಕ್ ಮಾಡ್ತಾ ಮಾರ್ಕ್ ಮಾಡ್ತಾ ಹೋದ ಹಾಗೆ ಅದ್ ಏನಾಯ್ತು ಅಂತಂದ್ರ ಈ ರೀತಿ ಆಕಾರದಾಗ ನಮ್ಮ ದಿಕ್ಸೂಚಿ ಜೋಡಣೆ ಆಯ್ತು. ಒಂದು ದಿಕ್ಸೂಚಿಯಿಂದನೂ ನೀವು ಇದನ್ನ ಮಾಡಬಹುದು, ಅಥವಾ ಹಲವಾರು ದಿಕ್ಸೂಚಿಗಳನ್ನ ತಗೊಂಡ ಎನ್ ಮತ್ತು ಎಸ್ ಗಳು ಬರುವ ಹಾಗೆ ನೀವು ಜೋಡಿಸಿದ್ರ ಚಿತ್ರ ಯಾವ ರೀತಿ ಬರ್ತತಿ ಅಂತಂದ್ರ ಅದು ಈ ರೀತಿಯಿಂದ ಈ ರೀತಿ ಬರಾಕತ್ತು. ಸೊ ಎನ್ ಯಾವ ಕಡೆ ಚಲಿಸ್ತತಿ ಅದ ನಾವು ಕಾಂತಕ್ಷೇತ್ರದ ದಿಕ್ಕು ಅಂತ ಹೇಳಿವಿ. ಹಂಗಾರೆ ಎನ್ ಈ ಕಡೆ ಚಲಿಸತೈತಿ, ಹಂಗಾರೆ ಕಾಂತಕ್ಷೇತ್ರ ಈ ರೀತಿ ಆಯ್ತು ಅಂತ ಹೇಳಾಯ್ತು. ಇದ ಪ್ರಯೋಗವನ್ನ ಸೇಮ್ ನೀವು ಕೆಳಗಡೆ ಮಾಡಿದ್ರು ಕೂಡ ಏನಾಕತ್ರಿ, ಕಾಂತಕ್ಷೇತ್ರ ಈ ಕಡೆಯಿಂದ ಎನ್ ಕಡೆಯಿಂದ ಎಸ್ ಕಡೆ ಚಲಿಸಾತತಿ ಅಂತ ಗೊತ್ತಾಕತಿ. ನೀವ ಇಮ್ಯಾಜಿನ್ ಮಾಡ್ರಿ, ಇಲ್ಲಿ ಕಾಂತಕ್ಷೇತ್ರ ಇಡೋಣ್ರಿ, ಸೂಜಿ ಕಾಂತವನ್ನ ಇಡೋಣ. ಹಂಗಾರ ಇಲ್ಲೇ ಎನ್ ಐತಿ, ಇಲ್ಲಿ ಎಸ್ ಬರಬೇಕು, ಈ ಕಡೆ ಸೈಡ್ ಎನ್ ಆಕತಿ. ಎಲ್ಲಿ ಹೋತ್ ನೋಡ್ರಿ, ಕಾಂತಕ್ಷೇತ್ರ ದಿಕ್ಕು ಈ ಕಡೆ ಹೋಯ್ತು, ಈ ಕಡೆ ಹೋಯ್ತು. ಸೊ ಈ ರೀತಿಯಾದಂತಹ ಒಂದು ಡಯಾಗ್ರಾಮ್ ಅನ್ನ ನೀವು ಕಲಿತಿದ್ರೊಳಗ. ಹಂಗಾರೆ ಇಲ್ಲಿ ಕಾಂತೀಯ ಬಲರೇಖೆಗಳ ಗುಣಗಳನ್ನು ಬರೆಯಿರಿ ಅಂದ್ರೆ ಒಂದು ಗುಣವನ್ನು ಏನ್ ಬರೀತೀರಿ, ಕಾಂತೀಯ ಬಲರೇಖೆಗಳು ಉತ್ತರದಿಂದ ಉತ್ಸರ್ಜಿತವಾಗಿ ದಕ್ಷಿಣಕ್ಕೆ ಬರುತ್ತವೆ, ಉತ್ತರದಿಂದ ಉತ್ಸರ್ಜಿತವಾಗಿ ದಕ್ಷಿಣಕ್ಕೆ ಬರುತ್ತವೆ ಅಂತ ಕಲಿತೀರಿ. ಎರಡನೇ ಪಾಯಿಂಟ್ ಏನ್ ಕಲಿತೀರಿ ಅಂತಂದ್ರ ಕಾಂತೀಯ ಬಲರೇಖೆಗಳು ಆವೃತ ಜಾಲಗಳಾಗಿವೆ ಅಂತ ಕಲಿತೀರಿ. ಇದರ ಅರ್ಥ ಏನ್ ನೋಡ್ರಿ, ಆವೃತ ಜಾಲಗಳಾಗಿವೆ ಅಂದಾಗ ಮಕ್ಕಳು ಇದನ್ನ ಕಂಠಪಾಠ ಮಾಡ್ಯಾರ, ಅರ್ಥ ಮಾಡ್ಕೋರಿ ಅದನ್ನ ಏನಂತ ಹೇಳಿ. ಆವೃತ ಜಾಲ ಅಂದ್ರ ನೋಡ್ರಿ, ಈಗ ಈ ಒಂದು ಬಲರೇಖೆ ಐತಿಲ್ಲೇ, ಈ ಒಂದು ಬಲರೇಖೆ ಈ ರೀತಿ ಇಲ್ಲಿ ಹೋಗಂಗಿಲ್ಲ, ಇದು ಬಲರೇಖೆ ಈ ರೀತಿ ಹೋಗಂಗಿಲ್ಲ. ಈ ಬಲರೇಖೆಗಳು ಇವು ಕೂಡ ಉತ್ತರದಿಂದ ಬಂದಾವಂತಂದ್ರ, ಉತ್ತರದಿಂದ ಬಂದಾವಂದ್ರ ಏನ್ ಮಾಡ್ಬೇಕು, ಇವು ದಕ್ಷಿಣಕ್ಕೆ ಹೋಗ್ಲೇಬೇಕು. ಸೊ ದಕ್ಷಿಣಕ್ಕೆ ಹೋಗ್ಲೇಬೇಕು. ಹೊರಗಡೆ ಉತ್ತರದಿಂದ ದಕ್ಷಿಣ, ಒಳಗಡೆ ದಕ್ಷಿಣದಿಂದ ಉತ್ತರಕ್ಕೆ ಚಲಿಸ್ತಾವ. ಈ ಒಂದು ಪಾಯಿಂಟ್ ಅನ್ನ ನೆನಪಿಟ್ಟುಕೋರಿ ಯಾವಾಗಿರ್ಲು ರೀ, ಪರೀಕ್ಷೆಗೆ ಪದೇ ಪದೇ ಕೇಳ್ತಾರ. ದಂಡಕಾಂತದ ಹೊರಗಡೆ ಉತ್ತರದಿಂದ ದಕ್ಷಿಣಕ್ಕೆ ಹೋದ್ರ, ದಂಡಕಾಂತದ ಒಳಗಡೆ ದಕ್ಷಿಣದಿಂದ ಉತ್ತರಕ್ಕೆ ಹೊಕ್ಕಾವ. ಯಾಕೆ ಈ ರೀತಿ ಅಂದ್ರ ಆವೃತ ಜಾಲ ಆಗ್ಯಾವ. ಆವೃತ ಜಾಲ ಅಂದ್ರೆ ಏನು, ಒಂದ್ ಕಡೆಯಿಂದ ಆರಂಭ ಆಯ್ತು ಅಂತಂದ್ರ, ಅದು ಒಂದ್ ಕಡೆಯಿಂದ ಆರಂಭ ಆಯ್ತು ಅಂತಂದ್ರ ಅದೇನಾಗ್ಬೇಕ್ರಿ, ಅದು ಕ್ಲೋಸ್ ಆಗ್ಬೇಕು. ಇದಕ್ಕ ಕ್ಲೋಸ್ಡ್ ಕರ್ವ್ಸ್ ಅಂತ ನಾವು ಕರಿತೀವಿ. ಆರಂಭ ಆಯ್ತು ಅಂದ್ರ ಪೂರ್ತಿಯಾಗಿ ಅದು ಕಂಪ್ಲೀಟ್ ಆಗ್ಬೇಕು. ಅಂದ್ರೆ ಕಂಪ್ಲೀಟ್ ಆಗ್ಬೇಕು ಅಂತಂದ್ರ ಇದು ಈ ರೀತಿಯಾಗಿ ಬರಾತತಿ ಅಂತಂದ್ರ ಇದೇನಾಗ್ಬೇಕು, ಈ ರೀತಿ ಆಗಿ ಕಂಪ್ಲೀಟ್ ಆಗ್ಲೇಬೇಕು. ಅಂದ್ರೆ ಕಂಪ್ಲೀಟ್ ಆಗ್ಬೇಕ್ರೆ ಏನಾಗತ್ತ ಹೇಳ್ರದು, ಒಳಗಡೆ ದಕ್ಷಿಣದಿಂದ ಉತ್ತರಕ್ಕ ಚಲಸಾಕತ್ತತಿ. ಸೊ ಆವೃತ ಜಾಲ ಅಂದ್ರ ಅರ್ಥ ಇದು ರೀ, ಅದು ಕಂಪ್ಲೀಟ್ ಆಗ್ಲೇಬೇಕು, ಒಂದ್ ಸರ್ಕಲ್ ಕಂಪ್ಲೀಟ್ ಆಗ್ಲೇಬೇಕು ಅಂತ. ಇನ್ನು ಮುಂದಿನ ಕಲಿತೀರಿ, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ ಅಂತ ಕಲಿತೀರಿ. ಅದು ಏಕೆ ಅನ್ನುವಂತ ಪ್ರಶ್ನೆ ಎರಡು ಮಾರ್ಕ್ಸ್ ಬಹಳ ಸಲ ಬಿದ್ದತಿ. ಬಲರೇಖೆ ಏಕೆ ಛೇದಿಸುವುದಿಲ್ಲ ಅಂದಾಗ ನೀವು ಕಂಠಪಾಠ ಮಾಡಿಬಿಟ್ರಿ. ಹಂಗಾರೆ ಇಮ್ಯಾಜಿನ್ ಮಾಡ್ಕೊರಿ, ಬಲರೇಖೆಗಳು ಒಂದನ್ನೊಂದ ಛೇದಿಸುದು ಅಂತ ತಿಳ್ಕೊಳ್ಳೋಣ.
ಸೊ ಕಾಂತೀಯ ಬಲರೇಖೆಗಳು ಒಂದನ್ನೊಂದ ಛೇದಿಸುವುದು ಅಂತ ಅರ್ಥ ಮಾಡ್ಕೊಳ್ಳೋಣ್ರಿ. ಹಂಗಾರ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸ್ಯಾವ. ಸೊ ಇಲ್ಲಿ ಒಂದು ದಂಡ ಕಾಂತವನ್ನ ನಾವು ಸೂಜಿ ಕಾಂತವನ್ನ ಇಲ್ಲಿ ನಾವು ಇಟ್ಟು ಇಟ್ಟೇವು ಅಂತ ಹೇಳಿ ಭಾವನೆ ಮಾಡಿದಾಗ, ಹಂಗಾರ ದಂಡ ಕಾಂತ ನೋಡ್ರಿ, ಇದು ಉತ್ತರ ಅಥವಾ ದಕ್ಷಿಣ ಎರಡರಾಗ ಒಂದು ದಿಕ್ಕು ತೋರಿಸ್ಬೇಕು. ಸೊ ಈ ಕಡೆ ಉತ್ತರ ತೋರ್ಸಾಕತ್ತೈತಿ, ಈ ಕಡೆ ಉತ್ತರ, ಈ ಕಡೆ ದಕ್ಷಿಣ ಅಂತ ತೋರ್ಸಾಕತ್ತೈತಿ. ಸೊ ಅದು ನೀವ್ ಇಲ್ಲಿ ಇಟ್ಟಾಗ ನೋಡ್ರಿ, ಹಂಗಾರೆ ಏನ್ ಆಗ್ಬೇಕ್ರಿ, ಒಂದು ಬಲರೇಖೆ ಈ ಕಡೆ ಹೋಗಂತ ಹೇಳಾಕತ್ತೈತಿ, ಇನ್ನೊಂದು ಬಲರೇಖೆ ಈ ಕಡೆ ಹೋಗಂತ ಹೇಳಾಕತ್ತೈತಿ. ದಂಡಕಾಂತ ಏನ್ ಮಾಡ್ಬೇಕ್ರಿ, ಯಾವ ದಿಕ್ಕಿನಾಗ ಚಲಿಸ್ಬೇಕು, ಅದು ಈ ದಿಕ್ಕಿನಾಗ ಹೋಗ್ಬೇಕು ಅಥವಾ ಈ ದಿಕ್ಕಿನಾಗ ಹೋಗ್ಬೇಕು ಅನ್ನುವಂಥದ್ದು ಗೊಂದಲ ಇಲ್ಲಿ. ಹೀಗಾಗಿ ದಂಡಕಾಂತ ಒಂದ ಟೈಮ್ದಾಗ ಎರಡು ದಿಕ್ಕುಗಳನ್ನ ತೋರ್ಸಾಕದಕ್ಕೆ ಸಾಧ್ಯನೇ ಇಲ್ಲ. ಹಂಗಾರ ಅವು ಪರಸ್ಪರ ಛೇದನೆ ಮಾಡಿದ್ವು ಅಂತಂದ್ರ ಒಂದ ಬಿಂದು ಒಳಗ ಎರಡು ದಿಕ್ಕು ತೋರಿಸುದು ಅಂತ ಅರ್ಥ ಆಕತಿ, ಅದು ಸಾಧ್ಯನೇ ಇಲ್ಲ. ಯಾಕರ ಅದೇನ್ ಮಾಡ್ಬೇಕ್ರಿ, ಒಂದ್ ಟೈಮ್ದಾಗ ಒಂದ್ ದಿಕ್ಕು ಮಾತ್ರ ತೋರಿಸ್ಬೋದು. ಹೀಗಾಗಿ ಇಲ್ಲಿ ಛೇದನ ಆಯ್ತು ಅಂತಂದ್ರ ಇಲ್ಲೂ ದಿಕ್ಕು ತೋರಿಸ್ದಂಗ ಈ ಕಡೆನೂ ದಿಕ್ಕು ತೋರಿಸ್ದಂಗ ಆಕತಿ. ಹೀಗಾಗಿ ಅದು ಸಾಧ್ಯ ಇಲ್ಲ. ಹಿಂಗಾಗಿ ಬಲರೇಖೆಗಳು ಒಂದನ್ನೊಂದ ಛೇದನ ಮಾಡಾಕ ಸಾಧ್ಯನೇ ಇಲ್ಲ ಅನ್ನೋದು ಈ ರೀತಿಯಾಗಿ ನೀವು ಇದಕ್ಕೆ ಆನ್ಸರ್ ಅನ್ನ ಬರೆಯಬಹುದು. ಸೊ ಹೀಗಾಗಿ ಕಾಂತೀಯ ಬಲರೇಖೆಗಳ ಗುಣಗಳು ಬಹಳಷ್ಟು ಇಂಪಾರ್ಟೆಂಟ್. ನೀವು ಪರಿಕಲ್ಪನೆಯನ್ನ ಅರ್ಥ ಮಾಡ್ಕೊಂಡ್ರಿ ಅಂತಂದ್ರ ಸುಲಭವಾಗಿ ಬಲರೇಖೆಗಳ ಗುಣಗಳನ್ನ ಇಲ್ಲಿ ಬರೆಯಬಹುದು. ಇನ್ ನೆಕ್ಸ್ಟ್ ಬರೋದು ಮ್ಯಾಕ್ಸ್ವೆಲ್ನ ಬಲಗೈ ಹಿಡಕಟ್ಟು ನಿಯಮ ಅಥವಾ ಬಲಗೈ ಹಿಡಕಟ್ಟು ನಿಯಮ ಅಂತ ಮಾತ್ರ ಕರಿತೀವಿ, ಅಥವಾ ಬಲಗೈ ನಿಯಮ ಇಷ್ಟನು ಇದಕ್ಕಂತಾರ. ಹಂಗಾರ ಮ್ಯಾಕ್ಸ್ವೆಲ್ನ ಬಲಗೈ ಹಿಡಕಟ್ಟು ನಿಯಮ ಅಂದ್ರೆ ಏನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಈ ಒಂದು ನಿಯಮದ ಪ್ರಕಾರ ಆ ವಿದ್ಯುತ್ ಹರಿಯುವಂತಹ ತಂತಿಯನ್ನು ಬಲಗೈನಲ್ಲಿ ಹಿಡಿದಂತೆ ಭಾವಿಸಿದಾಗ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಿದ್ರೆ ಉಳಿದ ಬೆರಳುಗಳು ಕಾಂತಕ್ಷೇತ್ರ ದಿಕ್ಕನ್ನ ಸೂಚನೆ ಮಾಡ್ತಾವ ಅನ್ನೋದನ್ನ ನೀವು ಇದನ್ನ ತಿಳ್ಕೊಂಡಿರಿ. ಜೊತೆಗೆ ನೆನಪನ್ನು ಐತಿ ನಿಮಗ, ಕಂಠಪಾಠವನ್ನು ಕೂಡ ಮಾಡಿದಿರಿ. ಇದ್ರ ಮೇಲೆ ಅಪ್ಲೈಡ್ ಪ್ರಶ್ನೆ ಯಾವ ರೀತಿ ಬರಬಹುದು ನೋಡ್ರಿ. ಹಂಗಾರ ಇದ್ರ ಅರ್ಥ ಮೊದಲು ತಿಳ್ಕೊಳ್ಳೋಣ. ವಿದ್ಯುತ್ ಹರಿಯುವಂತ ತಂತಿ ಇದೆ ಅಂತ ತಿಳ್ಕೊರಿ. ಇದನ್ನ ಬಲಗೈನಲ್ಲಿ ಹಿಡಿದಂತೆ ಭಾವಿಸಿದಾಗ ಇಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನ ಸೂಚಿಸಿದರೆ ಉಳಿದ ಬೆರಳುಗಳು ಏನ್ ಮಾಡತ್ತಾವಂತ ಕಾಂತಕ್ಷೇತ್ರದ ದಿಕ್ಕನ್ನ ಸೂಚನೆ ಮಾಡತ್ತಾವ ಅನ್ನುವಂಥದ್ದು ಹೇಳಿದಾರ. ಇಲ್ಲಿ ಒಂದು ಪ್ರಶ್ನೆಯನ್ನ ಈ ರೀತಿ ಕೊಡ್ತಾರ. ಒಂದು ಮಂಡಲದಲ್ಲಿ, ಸೊ ಒಂದು ಮಂಡಲದಲ್ಲಿ ಈ ಒಂದು ಮಂಡಲದಾಗ ಏನ್ ಮಾಡ್ಯಾರ ಅಂತಂದ್ರ ಕಾಂತ ಸೂಜಿ ಅಥವಾ ಸೂಜಿ ಕಾಂತವನ್ನ ವೈರ್ನ ಕೆಳಗಡೆ ಬರುವ ಹಾಗೆ ಇಟ್ಟಿದ್ದಾರೆ. ವೈರ್ನ ಕೆಳಗಡೆ ಬರುವ ಹಾಗೆ ಇಟ್ಟಿದ್ದಾರೆ.
ಇದ್ರೊಳಗೆ ಏನ್ ಪ್ರಶ್ನೆ ಕೇಳಿದಾರಪ್ಪ ಅಂತಂದ್ರ, ಒಂದು ಕಾಂತ ಸೂಜಿ ಎಲ್ಲಿ ಚಲಿಸಾಕತ್ತತಿ, ಯಾವ ರೀತಿ ಚಲಿಸ್ತತಿ ಅನ್ನೋದನ್ನ ಕೇಳಿದಾರ. ಹಂಗಾರ ಪ್ರಶ್ನೆ ನೋಡ್ರಿ ಯಾವ ರೀತಿ ಐತಿ. ಇದಕ್ಕ ಪೂರ್ವ ಅಂತ ಹೇಳಿದಾರ, ಇದಕ್ಕ ಪಶ್ಚಿಮ, ಇದು ಕೂಡ ಪೂರ್ವ ಅಂತ ಕೇಳ್ತಾರ, ಇದು ಪಶ್ಚಿಮ ಅಂತ ಕೇಳಿದಾರ. ಹಂಗಾರ ಇಲ್ಲಿ ಒಂದನೇ ಕೇಸ್ನಾಗ ನೋಡ್ರಿ, ಹಂಗಾರ ಒಂದನೇ ಕೇಸ್ನಾಗ ಏನಾಗತ್ತತಿ, ಈ ಒಂದು ವಾಹಕದಲ್ಲಿ ಈಗ ವಿದ್ಯುತ್ ಹರಿಯಾಕತ್ತತಿ. ಹಂಗಾರ ವಿದ್ಯುತ್ ಅಲ್ಲೇ ಬರಾತತಿ ಅಂದ್ರೆ ಕಾಂತಕ್ಷೇತ್ರ ಬರ್ಲೇಬೇಕು. ಹಂಗಾರೆ ಕಾಂತಕ್ಷೇತ್ರ ಯಾವ ಕಡೆ ಬರ್ತತಿ ಅಂತ ಕೇಳಿದಾರ. ಹಂಗಾರೆ ಕಾಂತಕ್ಷೇತ್ರ ಯಾವ ಕಡೆ ಬರ್ತತಿ ಅಂತ ಕೇಳಿದಾಗ ಹಂಗಾರೆ ಇಲ್ಲಿ ನೋಡ್ರಿ ಏನ್ ಆಕತಿ ಅಂದ್ರೆ ಕಾಂತಕ್ಷೇತ್ರ ಬರೋದು ವಿದ್ಯುತ್ ನೋಡ್ರಿ ಪ್ಲಸ್ ನಿಂದ ಮೈನಸ್ ಬರ್ತತಿ ಅಂತ ನಿಮ್ಗೆ ಗುರ್ತೈತಿ. ಹಂಗಾರೆ ವಿದ್ಯುತ್ ಈ ರೀತಿಯಾಗಿ ಚಲ್ಸಾಕತ್ತತಿ. ಕಾಂತಕ್ಷೇತ್ರ ಯಾವ ಕಡೆ ಹೊಕ್ಕತಿ ಏನ್ ಮಾಡ್ರಿ ಈ ರೀತಿ ಪ್ರಶ್ನೆ ಬಿದ್ದಾಗ, ಸೊ ವಿದ್ಯುತ್ ನೋಡ್ರಿ ಈ ರೀತಿಯಾಗಿ ಬಂದು ಈ ರೀತಿಯಾಗಿ ಕೆಳಗ ಕೆಳಗಡೆ ವಿದ್ಯುತ್ ಹರಿಯಾಕತ್ತತಿ. ಸೊ ಆ ದಿಕ್ಕಿನಾಗ ಏನ್ ಮಾಡ್ರಿ, ನೀವು ನಿಮ್ಮ ಬಲಗೈಯನ್ನ ಈ ರೀತಿ ಹಿಡ್ಕೋರಿ. ಸೊ ವಿದ್ಯುತ್ ಹರಿಯುವಂತ ದಿಕ್ಕಿನಾಗ ಏನ್ ಮಾಡಿರಿ, ನೀವು ನಿಮ್ಮ ಹೆಬ್ಬೆರಳನ್ನ ಹಿಡಿದಿರಿ. ಉಳಿದ ಬೆರಳುಗಳು ಏನಾಗತ್ತಾವ ನೋಡ್ರಿ. ಹಂಗಾರೆ ಉಳಿದ ಬೆರಳುಗಳು ಏನಾಗತ್ತಾವ ಅಂದ್ರ ನೋಡ್ರಿ ಯಾವ ರೀತಿ ಈ ಕಡೆಯಿಂದ ಬರತ್ತಾವ, ಈ ಕಡೆಯಿಂದ ಬರತ್ತಾವ್ರಿ. ಸೊ ಈ ರೀತಿ ಬರತ್ತಾವ ಅಂದ್ರ ಈ ಕಡೆ ಬರತ್ತಾವ ಅಂತ ಅರ್ಥ. ಹಂಗಾರೆ ನೀವು ಕಾಂತ ಸೂಜಿಯನ್ನ ನೀವು ಈ ರೀತಿಯಾಗಿ ಗುರುತು ಮಾಡಬೇಕು. ಹಂಗಾರೆ ಕಾಂತ ಸೂಜಿ ಈ ಕಡೆ ಚಲ್ಸಾಕತ್ತತಿ ಅಂತ ಹೇಳಿ. ಅದ ಸೇಮ್ ಕಂಡೀಷನ್ ನೋಡ್ರಿ. ಹಂಗಾರ ಈ ರೀತಿ ಕೊಟ್ಟಾಗ ಸಪೋಸ್ ಅನ್ಕೊಳ್ಳೋಣ್ರಿ ನಾವ, ಈ ರೀತಿ ಕೊಟ್ಟಾಗ ಈಗ ವಿದ್ಯುತ್ ಈ ರೀತಿಯಾಗಿ ಹರಿಯಾತತಿ, ಪ್ಲಸ್ ನಿಂದ ಮೈನಸ್ ಹೊಂಟತಿ. ಇಲ್ಲಿ ಯಾವ ರೀತಿ ಕಾಂತ ಸೂಜಿ ದಿಕ್ ಪಲ್ಲಟ ಆಕತಿ ಅನ್ನುವಂತ ಪ್ರಶ್ನೆ ಕೇಳಿದಾಗ, ಸೊ ಇಂತಲ್ಲಿ ಏನ್ ಮಾಡ್ರಿ, ಸೇಮ್ ಕಂಡೀಷನ್ ರೀ. ಏನ್ ಮಾಡ್ರಿ, ನಿಮ್ಮ ಹೆಬ್ಬೆರಳನ್ನ ಈ ರೀತಿಯಾಗಿ ವಿದ್ಯುತ್ ಹರಿಯೋ ದಿಕ್ಕಿನಾಗ ಹಿಡೀರಿ. ಹಿಡಿದಾಗ ಏನಾಕತ್ ನೋಡ್ರಿ, ಉಳಿದ ಬೆರಳು ನೋಡ್ರಿ, ಉಳಿದ ಬೆರಳುಗಳು ಈ ರೀತಿ ಈ ಕಡೆ ಬರತ್ತಾವ. ಸೊ ಈ ಕಡೆ ಬರತ್ತಾವ ಅಂತಂದಾಗ ಅಂದ್ರೆ ಕಾಂತ ಸೂಜಿ ಈ ದಿಕ್ಕಿನ್ಯಾಗ ದಿಕ್ ಪಲ್ಲಟ ಆಯ್ತು ಅಂತ ನಾವ ಹೇಳ್ತೇವಿ. ಈ ರೀತಿಯಾಗಿ ನಮಗ ಸರಳ ಮಂಡಲಗಳ ಸಂಕೇತಗಳನ್ನ ಕೊಟ್ಟ ಹಂಗಾರ ಯಾವ ರೀತಿ ಕಾಂತ ಸೂಜಿ ದಿಕ್ ಪಲ್ಲಟ ಆಕತಿ ಅಂತ ಕೇಳ್ತಾರ. ಗೊಂದಲ ಆಗಬೇಡ್ರಿ, ಬಲಗೈ ಹಿಡ್ಕಟ್ಟು ನಿಯಮ ಐತಿ. ಈ ಒಂದು ನಿಯಮದಾಗ ನೀವು ನಿಮ್ಮ ಬಲಗೈಯನ್ನ ಈ ರೀತಿಯಾಗಿ ವಿದ್ಯುತ್ ಯಾವ ಕಡೆ ಹೋಗತ್ತಿ ಆ ದಿಕ್ಕಿನಾಗ ಹಿಡಿದು, ಹಂಗಾರ ಬೆರಳುಗಳು ಯಾವ ದಿಕ್ಕಿನಾಗ ಹೊಂಟಾವ ಅಂತ ನೋಡ್ರಿ. ಸೊ ಇಲ್ಲಿ ಮತ್ತೊಂದು ಪ್ರಶ್ನೆ ಕೇಳ್ತಾನ, ಪ್ರದಕ್ಷಿಣ ಮತ್ತು ಅಪ್ರದಕ್ಷಿಣ ಆಕಾರ. ಹಂಗಾರೆ ಈ ರೀತಿ ಹಿಡಿದಾಗ ಯಾವ ಒಂದು ದಿಕ್ಕಿನಾಗ ಕಾಂತಕ್ಷೇತ್ರ ಹೊಂಟತಿ, ಕಾಂತೀಯ ಬಲರೇಖೆ ಹೊಂಟಾವ ಅಂತ ಕೇಳಿದಾಗ ನೋಡ್ರಿ, ಹಂಗಾರೆ ಈ ರೀತಿ ಬರತ್ತಾವ್ರಿ, ಹಂಗಾರೆ ಈ ರೀತಿ ಹಿಂಗ್ ಬರತ್ತಾವ, ಹಂಗಾರೆ ಈ ರೀತಿ ಬರತ್ತಾವ ಅಂತಂದಾಗ ಅಪ್ರದಕ್ಷಿಣ ಆಕಾರ ಅಂತ ಹೇಳ್ತೀವಿ. ಅದೇ ಈ ರೀತಿ ವಿದ್ಯುತ್ ಹರಿಯುವ ದಿಕ್ಕು ಕೆಳಮುಖವಾಗಿ ಇದ್ರ ಬಲರೇಖೆಗಳು ಹಿಂಗ್ ಬರತ್ತಾವ, ಹಂಗಾರೆ ಈ ರೀತಿ ಅಂತಂದಾಗ ಪ್ರದಕ್ಷಿಣ ಆಕಾರ ಅಂತ ನೀವು ಹೇಳ್ಬೋದು. ಹಿಂಗ ಒಂದು ಬಲರೇಖೆಗಳ ಗುಣ ಆತು, ನಂತರ ಒಂದನ್ನೊಂದು ಛೇದಿಸುವುದಲ್ಲ ಏಕೆ ಅಂತ ಆತು, ನಂತರ ಇಲ್ಲಿ ಆ, ಬಲಗೈ ಒಂದು ಹಿಡಕಟ್ಟು ನಿಯಮದ ಆಧಾರದ ಮೇಲೆ ಅನ್ವಯಿಕ ಪ್ರಶ್ನೆಗಳಾತು. ಇವೆಲ್ಲಾನು ಇಂಪಾರ್ಟೆಂಟ್ ಮಕ್ಕಳ. ಹಿಂಗಾಗಿ ಪರಿಕಲ್ಪನೆ ಅರ್ಥ ಮಾಡ್ಕೊಂಡ್ರಿ ಅಂತಂದ್ರ ಯಾವುದೇ ಪ್ರಶ್ನೆಗೂ ಸುಲಭವಾಗಿ ಉತ್ತರವನ್ನ ಬರೀತೀರಿ. ನಾ ಮುಂದಿನ ವಿಡಿಯೋದಾಗ ಏನ್ ಮಾಡೋನು, ಪೇಜ್ ನಂಬರ್ ಒಂದು ನೂರ ಇಪ್ಪತ್ತೊಂಬತ್ತರಾಗಿರುವಂತ ಇನ್ನೊಂದು ಚಟುವಟಿಕೆ ರೀ. ಅದು ಮೂರು ಅಂಕದ ಪ್ರಶ್ನೆ, ಮೂರ್ನಾಲ್ಕು ಬಾರಿ ಈ ಒಂದು <coughs> ಅರ್ಧ ವಾರ್ಷಿಕ ಪರೀಕ್ಷೆ ಹಿಡ್ಕೊಂಡು ಮೂರ್ನಾಲ್ಕು ಬಾರಿ ಬಂದಿರೋದ್ರಿಂದ ಅದನ್ನು ಕೂಡ ಮುಂದಿನ ವಿಡಿಯೋದಾಗ ನಾವು ಚರ್ಚೆಯನ್ನು ಮಾಡೋಣ. ಧನ್ಯವಾದಗಳು.